ಕರ್ನಾಟಕದ ಇತಿಹಾಸದಲ್ಲಿ ಇದೊಂದು ಚರಿತ್ರಾತ್ಮಕ ದಿನ. ಇತ್ತೀಚಿನ ದಶಕಗಳಲ್ಲಿ ಇಂಥದ್ದೊಂದು ಅತಿ ದೊಡ್ಡ ಯೋಜನೆಯನ್ನು ರಾಜ್ಯ ಸರ್ಕಾರ ಉದ್ಘಾಟನೆ ಮಾಡ್ತಾ ಇರೋದು ನಮ್ಮೆಲ್ಲರೂ ಕೂಡ ರಾಜ್ಯದ ಜನತೆಗೆ ಬಹಳ ದೊಡ್ಡ ಸಂತೋಷವನ್ನು ಉಂಟು ಮಾಡಿದೆ. ಗೌರಿ ಹಬ್ಬ ಇವತ್ತು ಗಂಗೆ ಪೂಜೆ ಮಾಡ್ತಾ ಇದ್ದೀವಿ. ಭಗೀರಥ ಪ್ರಯತ್ನ ಮಾಡ್ದಂಗೆ ನಮ್ಮ ಸರ್ಕಾರ ಕೂಡ ಒಂದು ಪ್ರಯತ್ನವನ್ನು ಮಾಡಿ ಪಶ್ಚಿಮ ಘಟ್ಟದಿಂದ ನೀರನ್ನು ಬಯಲುಸೀಮೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನನಗೆ ನಮ್ಮ ಆಫೀಸರ್ ಒಬ್ಬರು ನೆನ್ನೆ ಹೇಳ್ತಾ ಇದ್ರು, ನಮ್ಮ ಮೋಹನ್ ರಾಜ್ ಅಂತ ಡಿ ಸಿ ಇದ್ರು, ಅವ್ರು ಹೇಳ್ತಾ ಇದ್ರು, ಈ ಜಾಗದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೊರಟಾಗ ಒಬ್ಬ ಮಾಧ್ಯಮ ಸ್ನೇಹಿತರು, ಇದೊಂದು ಎತ್ತು ಎತ್ತಿನ ಹೊಳೆ, ಎತ್ತು ಕುಡಿಯೋಕ್ಕೆ ನೀರು, ಇಲ್ಲಿ ಹೆಂಗೆ ನೀರು ಬರ್ತದೆ, ನೀರು ಹೆಂಗೆ ತಗೊಂಡು ಹೋಗ್ತಾರೆ ಅಂತ ಪ್ರಶ್ನೆ ಕೇಳಿದ್ರು ಅಂತ ನನಗೆ ಹೇಳ್ತಾ ಇದ್ರು. ಇದು ನಾವು ಏನು ಸಾಧ್ಯ ಇಲ್ಲ, ಅದನ್ನು ಸಾಧ್ಯವನ್ನು ಮಾಡೋಂಥ ಒಂದು ಛಲ, ಸಂಕಲ್ಪ, ಸ್ವಇಚ್ಛೆ, ರಾಜ್ಯ ಇಚ್ಛೆ ಇವೆಲ್ಲ ಕೂಡ ಇವತ್ತು ಮಾಡಿದ್ದೇವೆ. ಈ ಯೋಜನೆ ನಮ್ಮ ಪ್ರತಿಜ್ಞೆ ಕೂಡ ಆಗಿತ್ತು, ಸಂಕಲ್ಪ ಕೂಡ ಆಗಿತ್ತು, ನಮ್ಮ ಪ್ರತಿಜ್ಞೆ ಕೂಡ ಆಗಿತ್ತು ಅಂತ ಈಗಾಗಲೇ ನಾನು ಹೇಳಿದ್ದೇನೆ. ಪ್ರತಿಷ್ಠೆ ಕೂಡ. ಈ ಸಂಕಲ್ಪವನ್ನು ಈಡೇರಿಸಲು ಭಾಳ ಜನ ಸಹಕಾರ ಕೊಟ್ಟಿದ್ದಾರೆ. ಇದು ನಾನೊಬ್ಬನೇ, ನಾನಾಗಲಿ Siddaramaiah ನವರು ಇಬ್ಬರದಲ್ಲ, ಇದು ಎಲ್ಲ ಅಧಿಕಾರಿಗಳು, ನೌಕರರು, ನಮ್ಮ ಡಿಪಾರ್ಟ್ಮೆಂಟ್ ಇಲಾಖೆಯವರು, ಡಿ ಪಿ ಆರ್ ಮಾಡಿದವರು, ಅಂದ ಕಾಲದಲ್ಲಿ ಪರಶಿವಯ್ಯನವರು, ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಅದನ್ನು ಒಂದು ಪ್ರೆಸೆಂಟೇಷನ್ ಮಾಡಿದರು, ಆಗ ನಿಂತೋಯ್ತು. ಬೇರೆ ಬೇರೆ ಸರ್ಕಾರಗಳು ಪ್ರಾರಂಭ ಮಾಡಿದ್ರು, ನಿಂತೋಯ್ತು. ಆದರೆ Siddaramaiah ನವರು ಅದನ್ನು ಒಂದು ದೊಡ್ಡ ತೀರ್ಮಾನ ಮಾಡಿ, ವೀರಪ್ಪ ಮೊಯ್ಲಿಯವರು ಭಾಳ ಪುಷ್ ಮಾಡಿದ್ರು ಅವ್ರಿಗೆ, ಇದಾಗಲೇಬೇಕು ಅಂತ. ಎಂ ಬಿ ಪಾಟೀಲ್ ಅವರು ಮಂತ್ರಿ ಇದ್ದರು, ಆಗ ಇದು ಪ್ರಾರಂಭ ಆಯಿತು. ಇದು ನನಗೆ ಸಿಕ್ಕಿದ್ದೊಂದು ಭಾಗ್ಯ. ಇದು ನಿಂತೋಗಿತ್ತು, ಮಧ್ಯ ಮಧ್ಯ ಬೇಕಾದಷ್ಟು ಅಡಚಣೆ ಇತ್ತು. ನಾನು ನಾನು ಇದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ, ನೀನು ಯಾರು ಇಂಪ್ಲಿಮೆಂಟ್ ಮಾಡೋಕ್ಕಾಗೋದಿಲ್ಲ ಇದನ್ನು ಫೈನಲ್ ಶೇಪ್ಗೆ ಅಂತೇಳಿ ಟಾಸ್ಕ್ ಫೋರ್ಸ್ ಮಾಡಿ ಇಲ್ಲಿ ಏನೇನು ಇಕ್ಕಟ್ಟುಗಳಿತ್ತು, ಏನೇನು ಸಮಸ್ಯೆ ಇತ್ತು ಅದನ್ನೆಲ್ಲ ಎದುರಿಸಿ ಫಾರೆಸ್ಟ್ ಇಲಾಖೆ, ಈ ಕೆಲವು ನಮ್ಮ ನೀರು ಶೇಖರಣೆ ಮಾಡಿ ಪವರ್ ಜನರೇಟ್ ಮಾಡ್ತಿದ್ರು, ಅವ್ರದ್ದೆಲ್ಲ ಕಿತಾಪತಿ ಇತ್ತು. ಕೆಲವು ರೈತರದ್ದಿತ್ತು, ಬೇರೆ ಬೇರೆ ವ್ಯಾಜ್ಯಗಳೆಲ್ಲ ಕೂಡ ಇತ್ತು. ಅವನ್ನೆಲ್ಲ ಇತ್ಯರ್ಥ ಮಾಡಿ ಇವತ್ತು ಈ ಒಂದು ಪವಿತ್ರ ದಿನ, ಪವಿತ್ರವಾದಂಥ ಈ ಗೌರಿ ಹಬ್ಬದ ದಿನ ಇವತ್ತು ನಾವು ಗಂಗೆ ಗೌರಿ ಇಬ್ಬರಿಗೂ ಕೂಡ ನಮನವನ್ನು ಅರ್ಪಿಸ್ತಾ ಇದ್ದೇವೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಪದುಮನಾಭನ ಪಾಜ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ನನಗೆ ಈ ಒಂದು ಅವಕಾಶ, ಜನರ ಸೇವೆ, ನಾಡಿನ ಸೇವೆ, ಸುಮಾರು ಆರು ಸಾವಿರದ ಆರುನೂರ ಐವತ್ತೇಳು ಹಳ್ಳಿಗಳು, ಇಪ್ಪತ್ತೇಳು ತಾಲೂಕುಗಳು, ಇನ್ನೂರ ಐವತ್ತೇಳು ಕೆರೆಗಳನ್ನು ತುಂಬಿಸುವಂಥ ಏನು ಒಂದು ಭಾಗ್ಯದ ಯೋಜನೆ ನನ್ನ ನೇತೃತ್ವದಲ್ಲಿ ಏನು ನಡೀತಾ ಇದೆ, ಇದು ಎಷ್ಟೇ ಕಷ್ಟ ಆದರೂ ಕೂಡ ಕಾರ್ಯರೂಪಕ್ಕೆ ತರುವಂಥ ಕೆಲಸ ಮಾಡ್ತಾ ಇದ್ದೇವೆ. ಇನ್ನೂ ದೊಡ್ಡ ಚಾಲೆಂಜಿಂಗ್ ಜಾಬ್ ಇದೆ. ಇಷ್ಟಕ್ಕೆ ಮುಗಿದೋಯ್ತು ಅಂತ ಇಲ್ಲ, ನೀರು ತೆಗೆಯೋದೇ ಒಂದು ಸಾಹಸ. ಇದಾದಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಸಮಸ್ಯೆ ಇದೆ, ಅದನ್ನು ಸರಿ ಮಾಡಿದ್ದೀನಿ. ಸದ್ಯದಲ್ಲಿ ಅದು ಕೂಡ ಚಾಲನೆ ಆಗ್ತದೆ. ಅದಾದಮೇಲೆ ನೀರು ಫ್ಲೋ ಆಗ್ತದೆ. ಈ ಮಧ್ಯದಲ್ಲಿ ದೊಡ್ಡಬಳ್ಳಾಪುರ ನಮ್ಮ ಕೊರಟಗೆರೆ ಜಾಗದಲ್ಲಿ ಅಲ್ಲೊಂದು ಜಾಗನ ನೀರನ್ನು ಅಲ್ಲಿ ಶೇಖರಣೆ ಮಾಡಬೇಕು ಅನ್ನೋ ಒಂದು ಲೆಕ್ಕಾಚಾರ ಇದೆ. ಅದು ಬಿ ಜೆ ಪಿ ಗೌರ್ಮೆಂಟಲ್ಲಿ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಅದನ್ನು ಹೋಗಿ ಸದ್ಯಕ್ಕೂ ಕೂಡ ಅದನ್ನು ನಾನು ನೋಡ್ತೀನಿ. ನೋಡಿ ಅದನ್ನು ಕೂಡ ಏನು ಮಾಡ್ಬೋದು ಅಂತೇಳಿ ನೋಡಿ ನೆಕ್ಸ್ಟು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರಿಗೆ ಪೈಪಲ್ಲಿ ತೆಗೆದುಕೊಂಡು ಹೋಗೋದು. ಇದಕ್ಕೋಸ್ಕರನೇ ಒಂದು ದೊಡ್ಡ ಕಾನೂನು ಮಾಡಿದ್ದೀನಿ. ಇದು ಈ ನೀರನ್ನು ಯಾರು ಮಧ್ಯದಲ್ಲಿ ಉಪಯೋಗಿಸ್ಕೊಳ್ಬಾರ್ದು ಅನ್ನೋ ದೃಷ್ಟಿಯಿಂದ ಅರವತ್ತ್ಮೂರು ಅರವತ್ತ್ನಾಲ್ಕರಲ್ಲಿ ಒಂದು ಯಾವುದೋ ಒಂಥರ ಕಾನೂನು ಮಾಡಿದರು. ಈಗ ಭಾಳ ಸ್ಟ್ರಿಕ್ಟಾಗಿ, ಯಾಕೆಂದರೆ ಏನೇ ಮಾಡಬೇಕು ಅನ್ನೋ ಛಲ ಇರಬೇಕಲ್ಲ, ಆ ನೀರು ತಲುಪಬೇಕು. ಮಧ್ಯ ಮಧ್ಯ ಮೋಟ್ರುಗಳನ್ನ ಹಾಕ್ಬಿಟ್ಟು ಪಂಪ್ ಮಾಡಿಬಿಡ್ತಾರೆ. ಅರ್ಧ ಕಿಲೋಮೀಟ್ರ್ ಯಾರು ಕೂಡ ನೀರನ್ನ ಉಪಯೋಗಿಸ್ಬಾರ್ದು ಅನ್ನೋ ದೃಷ್ಟಿಯಿಂದ, ಏಕೆ ನಾವು ಇಟ್ಟಿರೋಂಥ ಗುರಿ ತಲುಪಬೇಕಲ್ಲ. ಗುರಿ ಏನು? ಬಯಲು ಸೀಮೆಗೆ ನೀರು ಕೊಡಬೇಕು, ಬರಡು ಭೂಮಿಗೆ ನೀರು ಕೊಡಬೇಕು, ಅಂತರ್ಜಲ ಹೆಚ್ಚಿಸಬೇಕು, ಕುಡಿಯೋ ನೀರು ಕೊಡಬೇಕು. ಇದು ವ್ಯವಸಾಯಕ್ಕೆ ಉಪಯೋಗಿಸ ಮಾಡೋಕ್ಕಲ್ಲ. ಅಂತರ್ಜಲ ಕೆಲವು ಜಾಗದಲ್ಲಿ ಕೆರೆಗಳಿಗೆ ನೀರು ತುಂಬಿದಾಗ ಹೆಚ್ಚಿಕೊಳ್ತದೆ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಸುಮಾರು ಹತ್ತು ಟಿ ಎಮ್ ಸಿಯಷ್ಟು ಕೆರೆಗಳನ್ನು ತುಂಬಿಸ್ತೀವಿ, ಹದಿನಾಲ್ಕು ಟಿ ಎಮ್ ಸಿಯಷ್ಟು ನೇರವಾಗಿ ಪೈಪಲ್ಲಿ ನೀರನ್ನು ಕೊಡ್ತೀವಿ. ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ಸ್ವಲ್ಪ ಭಾಗ ರಾಮನಗರ, ಬೆಂಗಳೂರು ಇದು ಚಿಕ್ಕಮಗಳೂರು, ಹಾಸನ, ತುಮಕೂರು ಇವೆಲ್ಲ ಕೂಡ ಈ ಯೋಜನೆ ಉಪಯೋಗಕ್ಕೆ ಬರ್ತದೆ.